Kannada ಮಾತಾಡುವ ಒಳ್ಳೆಯ ಹೃದಯಗಳಿಗೆ ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ. ಇವತ್ತಿನ ವಿಡಿಯೋದಲ್ಲಿ one B H K cooling sheet ಮನೆ ಕಟ್ಟಲು ಎಷ್ಟು ಖರ್ಚಾಗುತ್ತೆ, ಯಾವ ಯಾವ ಸಾಮಗ್ರಿಗಳು ಎಷ್ಟು ಬೇಕು, ಅದರ ಖರ್ಚು ಖರ್ಚು ಎಷ್ಟು, ಯಾವ ಯಾವ ಕೆಲಸಗಳಿಗೆ ಎಷ್ಟು ಕೂಲಿ ಆಗುತ್ತೆ ಅಂತ, ಮತ್ತು ಮನೆಯನ್ನು ಬಿಟ್ಟು ಸಂಪ್, ಸೆಪ್ಟಿಕ್ ಟ್ಯಾಂಕ್, ಕಾಂಪೌಂಡ್ ಮತ್ತು ಗೇಟ್ ಇವೆಲ್ಲಕ್ಕೂ ಸೇರಿಸಿ ಎಷ್ಟು ಖರ್ಚಾಗುತ್ತೆ ಅಂತ ನೋಡೋಣ. ಮನೆಯ ರೂಮ್ಗಳ ಸೈಜ್ ಅಂತ ನೋಡಿದರೆ ಎಂಟು ಬೈ ಹನ್ನೊಂದು ಒಂದು ಬೆಡ್ರೂಮ್, ಹತ್ತು ಬೈ ಹನ್ನೊಂದು ಒಂದು ಹಾಲ್, ಆರು ಬೈ ಎಂಟು ಒಂದು ಕಿಚನ್, ಆರು ಬೈ ನಾಲ್ಕು ಒಂದು ಟಾಯ್ಲೆಟ್ ಬಾತ್ರೂಮ್. ಈ ಅಳತೆಗಳನ್ನು ಕೊಂಡ ಕೂಲಿಂಗ್ ಶೀಟ್ ಮನೆ ಕಟ್ಟಲು ಸಿಮೆಂಟ್ ಎಪ್ಪತ್ತು ಬ್ಯಾಗ್ ಬೇಕಾಗುತ್ತೆ. ಒಂದು ಬ್ಯಾಗ್ ಸಿಮೆಂಟ್ ಮುನ್ನೂರ ಮೂವತ್ತು ರೂಪಾಯಿ ಅಂದರೆ ಎಪ್ಪತ್ತು ಬ್ಯಾಗ್ ಸಿಮೆಂಟಿಗೆ ಇಪ್ಪತ್ತ್ಮೂರು ಸಾವಿರದ ನೂರು ರೂಪಾಯಿ ಆಗುತ್ತೆ. ಬೋರ್ಡರ್ಸ್ ಕಲ್ಲು ಐನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ಮೂವತ್ತೆರಡು ರೂಪಾಯಿ ಅಂದರೆ ಹದಿನಾರು ಸಾವಿರ ಆಗುತ್ತೆ. ಒಂದೂವರೆ ಇಂಚ್ ದಪ್ಪ ಜಲ್ಲಿ ನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ಮೂವತ್ತೆಂಟು ರೂಪಾಯಿ ಅಂದರೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಎಮ್ ಸ್ಯಾಂಡ್ ಆರುನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ನಲವತ್ತ್ನಾಲ್ಕು ರೂಪಾಯಿ ಅಂದರೆ ಇಪ್ಪತ್ತಾರು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಪಿ ಸ್ಯಾಂಡ್ ನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ನಲವತ್ತೆಂಟು ರೂಪಾಯಿ ಅಂದರೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಸಾಲಿಡ್ ಬ್ಲಾಕ್ ಸಾವಿರದ ಆರುನೂರು ಬ್ಲಾಕ್ ಬೇಕಾಗುತ್ತೆ. ಒಂದು ಬ್ಲಾಕ್ ಮೂವತ್ತೆಂಟು ರೂಪಾಯಿ ಅಂದರೆ ಅರವತ್ತು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಕಡಪಕಲ್ಲು ಅರವತ್ತು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ ಐವತ್ತು ರೂಪಾಯಿ ಅಂದರೆ ಮೂರು ಸಾವಿರ ಆಗುತ್ತೆ. ನೆಕ್ಸ್ಟು ಫ್ಲೋರ್ ಟೈಲ್ಸ್ ಇನ್ನೂರ ಎಂಬತ್ತು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ ನಲವತ್ತೈದು ರೂಪಾಯಿ ಅಂದರೆ ಹನ್ನೆರಡು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ವಾಲ್ ಟೈಲ್ಸ್ ನೂರ ಐವತ್ತು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ ನಲವತ್ತು ರೂಪಾಯಿ ಅಂದರೆ ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಸಾಮಗ್ರಿಗಳು ತಗೊಳ್ಳಕ್ಕೆ ಐವತ್ತು ಸಾವಿರ ಆಗುತ್ತೆ. ಮೇನ್ ಡೋರ್ ಒಂದು, ರೂಮ್ ಡೋರ್ ಒಂದು, ಕಿಟಕಿ ನಾಲ್ಕು, ಬಾತ್ರೂಮ್ ಟಾಯ್ಲೆಟ್ ಡೋರ್ ಎರಡು, ಇವೆಲ್ಲ ತಗೊಳ್ಳಕ್ಕೆ ಅರವತ್ತು ಸಾವಿರ ಆಗುತ್ತೆ. ಪೇಂಟ್ ತಗೊಳ್ಳಕ್ಕೆ ಇಪ್ಪತ್ತ್ಮೂರು ಸಾವಿರ ಆಗುತ್ತೆ. ಕೂಲಿಂಗ್ ಶೀಟ್, ಆ್ಯಂಗಲ್ ಫಿಟ್ಟಿಂಗ್ ಮಾಡಲು ಕೂಲಿ ಎಲ್ಲ ಸೇರಿಸಿ ನಲವತ್ತೈದು ಸಾವಿರ ಆಗುತ್ತೆ. ಕೂಲಿಂಗ್ ಶೀಟ್ಗೆ ಮಾತ್ರ ಆ್ಯಂಗಲ್ ಮತ್ತು ಕೂಲಿ ಸೇರಿಸಿ ಸ್ಕ್ವೇರ್ ಫೀಟ್ಗೆ ನೂರ ಇಪ್ಪತ್ತರಿಂದ ನೂರ ಐವತ್ತರವರೆಗೆ ಮಾಡುತ್ತಾರೆ. ನಿಮ್ಮ ಊರಿನಲ್ಲಿ ಕೂಲಿಂಗ್ ಶೀಟ್ ಹಾಕಲು ಸ್ಕ್ವೇರ್ ಫೀಟ್ ಎಷ್ಟು ಅಂತ ಗೊತ್ತಿದ್ದರೆ ನಿಮ್ಮ ಊರಿನ ಹೆಸರಿನ ಸಹಿತ ಕಮೆಂಟ್ ಮಾಡಿ, ಮತ್ತೆಲ್ಲರಿಗೂ ಉಪಯೋಗವಾಗುತ್ತೆ. ಕೂಲಿಂಗ್ ಶೀಟ್ ಹಾಕುವಾಗ ಫೋಮ್ ಶೀಟ್ ಉಪಯೋಗ ಮಾಡಿದರೆ ಸ್ಕ್ವೇರ್ ಫೀಟ್ಗೆ ಇಪ್ಪತ್ತು ರೂಪಾಯಿಯವರೆಗೆ ಜಾಸ್ತಿಯಾಗುತ್ತೆ.
ಯಾವ ಯಾವ ಕೆಲಸಗಳಿಗೆ ಎಷ್ಟು ಕೂಲಿ ಅಂತ ನೋಡೋಣ. ಮೇಸ್ತ್ರಿ ಕೆಲಸಕ್ಕೆ ಒಂದು ಲಕ್ಷ ಆಗುತ್ತೆ. ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಕೆಲಸ ಮಾಡಲು ಇಪ್ಪತ್ತೆರಡು ಸಾವಿರ ಆಗುತ್ತೆ. ಪೇಂಟ್ ಮಾಡಲು ಕೂಲಿ ಹತ್ತು ಸಾವಿರ ಆಗುತ್ತೆ. ಟೈಲ್ಸ್ ಹಾಕಿಸಲು ಆರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಎಲ್ಲ ಸೇರಿಸಿ, ಅಂದರೆ ಸಾಮಗ್ರಿಗಳು ಮತ್ತು ಕೂಲಿ ಎರಡೂ ಸೇರಿಸಿ ಎಷ್ಟಾಯಿತು ಅಂತ ನೋಡುವ ಮುಂಚೆ ನಾನು ತಿಳಿಸುವ ಈ ಪಾಯಿಂಟ್ಸನ್ನು ನೆನಪಿನಲ್ಲಿಡಿ. ಮನೆಯ ಬೇಸ್ಮೆಂಟ್ ಭೂಮಿಯ ಕೆಳಗಡೆ ಎರಡು ಅಡಿ, ಮೇಲೆ ಒಂದೂವರೆ ಅಡಿ, ಟೋಟಲ್ ಮೂರುವರೆ ಅಡಿ ಬೋರ್ಡರ್ಸ್ ಕಲ್ಲಿನಿಂದ ಕಟ್ಟುವುದು. ಸೈಜ್ ಕಲ್ಲು ಉಪಯೋಗ ಮಾಡಿದರೆ ಖರ್ಚು ಜಾಸ್ತಿಯಾಗುತ್ತೆ. ಬೇಸ್ಮೆಂಟ್ ಎತ್ತರ ಜಾಸ್ತಿ ಮಾಡಿದರೆ ಖರ್ಚು ಜಾಸ್ತಿಯಾಗುತ್ತೆ. ಬೇಸ್ಮೆಂಟ್ಗೆ ಮಣ್ಣು ತುಂಬಲು ಮನೆಗೆ ಪಾಯ ತೆಗೆದ ಮಣ್ಣು, ಸೆಪ್ಟಿಕ್ ಟ್ಯಾಂಕ್, ಸಂಪ್ಗೆ ಗುಂಡಿ ತೆಗೆದ ಮಣ್ಣು ಮಾತ್ರ ಬಳಸಿರುವುದು. ಮಣ್ಣಿನ ಖರ್ಚು ಇಲ್ಲಿ ಇಲ್ಲ. ಸಾಲಿಡ್ ಬ್ಲಾಕ್ ಉಪಯೋಗ ಮಾಡುವುದರಿಂದ ಫ್ಯೂಚರ್ನಲ್ಲಿ ಸೀಟನ್ನು ತೆಗೆದು ಕಾಂಕ್ರೀಟ್ ಮೋಲ್ಡ್ ಹಾಕಬಹುದು. ಕಾಂಕ್ರೀಟ್ ಫ್ಯೂಚರ್ನಲ್ಲಿ ಹಾಕುವುದಿಲ್ಲ ಅಂದರೆ ಹಾಲೋ ಬ್ಲಾಕ್ ಉಪಯೋಗ ಮಾಡಿ, ಖರ್ಚು ಕಡಿಮೆಯಾಗುತ್ತೆ. ಕಾಂಕ್ರೀಟ್ ಫ್ಯೂಚರ್ನಲ್ಲಿ ಹಾಕಬೇಕು ಅಂದರೆ ಪಾಯ ಮೂರು ಅಡಿ ಆಳ ತೆಗೆಯಬೇಕು. ಕೆಂಪು ಇಟ್ಟಿಗೆ ಬಳಸಿ ಮನೆ ಕಟ್ಟಿದರೆ ಖರ್ಚು ಜಾಸ್ತಿಯಾಗುತ್ತೆ. ನೀವು ಯಾವ ಕಲ್ಲಿನಿಂದ ಮನೆ ಕಟ್ಟಿದರೂ ಸರಿ, ಆ ಕಲ್ಲಿನ ಕ್ವಾಲಿಟಿ ಚೆಕ್ ಮಾಡಿ ಬಳಸಿ. ಮನೆಗೆ ಎರಡು ಕೋಟ್ ವೈಟ್ ವಾಶ್, ಕಿಟಕಿ ಬಾಗಿಲಿಗೆ ಪೇಂಟ್, ಆ್ಯಂಗಲ್ಗೆ ಪೇಂಟ್ ಅಷ್ಟೇ. ಮನೆಯ ಗೋಡೆಗೆ ಪಟ್ಟಿ, ಪ್ರೈಮರ್, ಎಮಲ್ಸನ್ ಉಪಯೋಗ ಮಾಡಿದರೆ ಖರ್ಚು ಜಾಸ್ತಿಯಾಗುತ್ತೆ. ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಸಾಮಗ್ರಿಗಳು ಬ್ರ್ಯಾಂಡೆಡ್ ತಗೊಂಡರೆ ಖರ್ಚು ಜಾಸ್ತಿಯಾಗುತ್ತೆ. One B H K cooling sheet ಮನೆ ಕಟ್ಟಲು ಸಾಮಗ್ರಿಗಳು ಮತ್ತು ಕೂಲಿ ಎರಡು ಸೇರಿಸಿ ನಾಲ್ಕು ಲಕ್ಷದ ಎಪ್ಪತ್ತ್ಮೂರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಗಳು ಆಗುತ್ತೆ. ಮನೆಯನ್ನು ಬಿಟ್ಟು ಸಂಪ್, ಸೆಪ್ಟಿಕ್ ಟ್ಯಾಂಕ್, ಕಾಂಪೌಂಡ್ ಮತ್ತು ಗೇಟ್, ಮನೆಯ ಸುತ್ತಲೂ ಫ್ಲೋರಿಂಗ್ಗೆ ಅಂತ ಎಲ್ಲ ಸೇರಿಸಿ ಒಂದು ಲಕ್ಷದ ಐವತ್ತು ಸಾವಿರ ಆಗುತ್ತೆ. ನಾನು ತಿಳಿಸಿದ ಈ ಲೆಕ್ಕ ಒಂದು ಅಪ್ರಾಕ್ಸಿಮೇಟ್ ಲೆಕ್ಕ ಮಾತ್ರ. ಸಾಮಗ್ರಿಗಳ ಬೆಲೆ ಮತ್ತು ಕೂಲಿ ಊರಿಗೆ ಊರು ವೇರಿಯಾಗುತ್ತೆ. ನಾನು ಮಾತಾಡುವ ಕನ್ನಡದಲ್ಲಿ ತಪ್ಪಿದ್ದರೆ ಕ್ಷಮಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ಏನಾದರೂ ತಿಳಿಸಬೇಕು ಅಂದರೆ ಕಮೆಂಟ್ ಮಾಡಿ. ಮನೆ ಕಟ್ಟುವ ಖರ್ಚು, ಮನೆ ಕಟ್ಟುವ ವಿಧಾನ, ಮನೆ ಕಟ್ಟುವಾಗ ಗಮನಿಸಬೇಕಾದ ವಿಷಯಗಳು ಏನು ಅಂತ ಮನೆ ಕಟ್ಟುವುದರ ಬಗ್ಗೆ ತಿಳಿದುಕೊಳ್ಳಲು ಗಾರೆ ಕೆಲಸ ಗಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಹಾಯ ಮಾಡಿ. ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ.